Petrol ಬಿಡಿ, petrol ರೇಟ್ ಜಾಸ್ತಿ ಆಗ್ಬಿಟ್ಟಿದೆ, ಹಾಲಿನ ರೇಟ್ ಕೂಡ ಜಾಸ್ತಿ ಆಗುತ್ತೆ. ತಮ್ಮ ತಾವು ಡೈಲಿ ಮನೆಯಲ್ಲಿ ದನದ ಹಾಲ ಅಥವಾ ಅಂಗಡಿ ಹಾಲ?
ನಾವು ದನ ಸಾಕೊಂಡಿದ್ದೀವಿ.
ದನ ಸಾಕೊಂಡಿದ್ದೀರಾ? ಈ ಸಬ್ಸಿಡಿ ಹಣ ಎರಡು ಎರಡು ರೂಪಾಯಿ ಕೊಡ್ತಾ ಇದ್ರ, ಅದು ಕೊಡ್ತಾ ಇದ್ರಾ?
ನಾವು ಡೈರಿಗೆ ಹಾಕೋಷ್ಟಿಲ್ಲ ಸರ್, ಮನೆಗೆ ಮಾತ್ರ.
ಮನೆ ನಿಮ್ಮ ಗೃಹ ಬಳಕೆಗೆ ಎಷ್ಟು ಅಷ್ಟು ಮಾತ್ರ ಬಳಸ್ತಾರಂತೆ. ನೋಡಿ ನೋಡಿ ಮಾತಾಡ್ಸೋಣ, ಅವ್ರನ್ನು ಕೂಡ ಕೇಳೋಣ ಏನ್ ಹೇಳ್ತಾರೆ ಅಂತ ಹೇಳಿ ನೋಡೋಣ. ನೋಡಿ, ಇದು ಪ್ರತಿ ದಿನದ ಸಮಸ್ಯೆ, ಇದು ಪ್ರತಿದಿನ ಏರಿಕೆ ಆಗ್ತಿದೆ ಹೊರತು ಫಾಲ್ ಡೌನ್ ಅಂತೂ ಖಂಡಿತ ಆಗ್ತಾ ಇಲ್ಲ. ಹಂಗಾಗಿ ಜನರಂತೂ ಹೈರಾಣಾಗಿ ಹೋಗಿದ್ದಾರೆ, ಏನ್ ಮಾಡೋದು ಅನ್ನೋ ತಾಪತ್ರೆಯಲ್ಲಿ ಅವರಿದ್ದಾರೆ. ನೋಡುವ ಸ್ಟೂಡೆಂಟ್ಸ್ ಎಲ್ಲ ಇದ್ದಾರೆ. ಬಸ್ ಫೇರ್ ಅವರಿಗೆ ಉಚಿತವಾಗಿ ಫ್ರೀ ಟಿಕೆಟ್ ಕೊಡ್ತಾ ಇರೋದು ಒಂದು ರೀತಿಯಲ್ಲಿ ಅನುಕೂಲ ಅನ್ನೋದಾದ್ರೆ, ಬೇರೆ ಎಲ್ಲದರಲ್ಲೂ ಕೂಡ ಇವರು ಏನು ಬೆಲೆ ಏರಿಕೆ ಮಾಡಿರೋದು ಜನರಿಗಂತೂ ಸಮಸ್ಯೆ ಆಗಿ ಪರಿಣಮಿಸಿದೆ. ಪ್ರತಿಯೊಂದು ವಸ್ತು ಒಂದಕ್ಕಿದೆ ಒಂದಕ್ಕಿಲ್ಲ ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಂದು ವಸ್ತುವಿನ ಬೆಲೆಯೂ ಕೂಡ ಏರಿಕೆ ಆಗಿರೋದು ಜನರಿಗಂತೂ ತಾಪತ್ರೆ ಉಂಟಾಗಿದೆ. ಟೊಮೆಟೊ ವಾಹನ ಇದೆ, ಟೊಮೆಟೊಕ್ಕೆ ಎಷ್ಟಿದೆ ಕೆಜಿಗೆ ಅಂತ ಹೇಳಿ ಕೇಳೋಣ. ಅಮ್ಮ ಚೆನ್ನಾಗಿದ್ದೀರಾ? ಸೊಪ್ಪೆಲ್ಲ ಹೆಂಗೆ?
ಒಂದು ಒಂದು ಹಾಂ.
ಒಂದೊಂದು ಕಟ್ಟು, ಒಂದೊಂದು ಕಟ್ಟು ಹೇಗೆ? ಪುದೀನ ಸೊಪ್ಪಲ್ಲ ಇದು? ಪಾಲಕ್, ಪಾಲಕ್ ಸೊಪ್ಪು ಹೆಂಗೆ?
10 ರೂಪಾಯಿಗೊಂದು.
10 ರೂಪಾಯಿಗೆ ಒಂದು. ನಿಮ್ದೇನು ಸೊಪ್ಪಿದೇನು ರೇಟ್ ಜಾಸ್ತಿ ಆಗಿಲ್ಲ?
ಇಲ್ಲ.
ಓಕೆ, ಎಲ್ಲಿಂದ ತರ್ತೀರಿ ತಾವು? ಬೆಳಿತೀರಾ?
ಬೆಳಿತೀವಿ, ಮಾರ್ಕೆಟಿಂದ ತರ್ತೀವಿ, ಇಲ್ದಿದ್ದು
ಮಾರ್ಕೆಟಿಂದ ತರ್ತೀರಿ. ಯಾವ ಮಾರ್ಕೆಟು ದೊಡ್ಡ ಮಾರ್ಕೆಟ್ ಇಲ್ಲಿ?
ದೊಡ್ಡ ಮಾರ್ಕೆಟಲ್ಲೇ.
ಯಾವ್ದದು?
ಕಟ್ನಿ, ಹಾಂ, RMC.
RMC ತರ್ತೀರಿ. ಟೊಮೆಟೊ ಕೂಡ ರೇಟ್ ಜಾಸ್ತಿ ಆಗಿದೆ ನೋಡಿ. ಅವ್ರು 200 ರೂಪಾಯಿ ದುಡಿತೀವಿ, 70 ರೂಪಾಯಿ ನಾವು 1 ಕೆಜಿ ಟೊಮೆಟೊ ಕೊಟ್ಟು 2 ದಿನ ಅಡುಗೆ ಮಾಡ್ಬೋದು ಅಂತ ಹೇಳ್ತಾರೆ. ಅದೆಲ್ಲ ಹೆಂಗಾಗತ್ತೆ ಜನರಿಗೆ? ಅಮ್ಮ ತಮ್ದು ಯಾವರು?
ಚನ್ನರಾಯಪಟ್ಟಣ.
ಚನ್ನರಾಯಪಟ್ಟಣ. ಹೆಂಗೆ ಈಗ ಪೊಲಿಟಿಕ್ಸು ಇದ್ರ ನಡುವೆ ಬೆಲೆ ಏರಿಕೆ ಬಗ್ಗೆ ಎಲ್ಲ ಗಮನದಲ್ಲಿ ಇದೆಯಾ ತಮಗೆ?
ಇದೆ ಇದೆ.
ಓಕೆ, ತಾವೇನು ವೆಜ್ಜಾ ನಾನ್ ವೆಜ್ಜಾ?
ಎರಡು.
ಎರಡು ತಿಂತೀರಿ, ಏನು ಖರೀದಿ ಮಾಡಂಗಿಲ್ಲ ಈಗ.
ಹ್ಞೂ, ಖರೀದಿ ಮಾಡೋಂಗಿಲ್ಲ.
ಓಕೆ, ಈಗ ಹೆಂಗೀಗ ಈ ರೀತಿ ಹಾಲಿನ ರೇಟ್ ನಾಳೆಯಿಂದ 2 ರೂಪಾಯಿ ಜಾಸ್ತಿ ಆಗುತ್ತೆ, ಟೊಮೆಟೊ ಮುಟ್ಟಂಗೆ ಇಲ್ಲ, ಬೆಂಡೆಕಾಯಿ, ಹೀರೆಕಾಯಿ, ಬದನೆಕಾಯಿ, ಈರುಳ್ಳಿ ಅಂತೂ ಮುಟ್ಟಂಗೆ ಇಲ್ಲ ಅಲ್ವಾ? ಕೈಗೆಟಕದ ಕುಸುಮ ಆಗಿದೆ. ತಾವೇನ್ ಹೇಳ್ತೀರಿ? ಯಾರನ್ನ ಕೇಳ್ಬೇಕು ನಾವು?
ಯಾರನ್ನು ಕೇಳಬೇಕು ಅಂತಂದರೆ ಸರ್ಕಾರ ಮತ್ತು ಕೇಳ್ಬೇಕು ಅಷ್ಟೇ, ಸರ್ಕಾರದವ್ರನ್ನ ಕೇಳಬೇಕು.
ಹೌದು ಹೌದು ಹೌದು.
ಎಲ್ಲ ರೈತರಿಗೆ ಸಿಗೋದು ಕಮ್ಮಿ ಬೆಲೆ, ನಮಗೆ ಸಿಗೋದು ಜಾಸ್ತಿ ಬೆಲೆ.
ಹಾ ಹಾ.
ಹಾಗಾಗಿ ಸರ್ಕಾರದವ್ರು ಕೇಳಬೇಕು. ಎಲ್ಲಿ ಒಂದು ತಾಪತ್ರೆ ಆಗಿದೆ.
ಈ ದಲ್ಲಾಳಿಗಳದ್ದೇ ದೊಡ್ಡ ತಾಪತ್ರೆ ಆಗಿದೆ.
ಹೌದು, ಮಧ್ಯ
ಇದ್ರ ನಡುವೆ ನೋಡಿ, ಇವ್ರೇನೋ ಫ್ರೀ ಕೊಟ್ರು, 2000 ರೂಪಾಯಿ ನಾವು ತಿಂಗ್ಳಿಗೆ ಕೊಡ್ತೀವಿ, ಹೆಣ್ಮಕ್ಳಿಗೆಲ್ಲ ನಾವು ಬಸ್ಸಲ್ಲಿ ಓಡಾಡೋದಕ್ಕೆ ಫ್ರೀ ಟಿಕೆಟ್ ಕೊಡ್ತೀವಿ ಅಂತ ಹೇಳಿದ್ರು.
ಅದು ಬೇಕಾ?
ಅದಾದ್ಮೇಲೆ ಏನ್ ಮಾಡಿದ್ರು, ಗ್ಯಾಸ್ ರೇಟ್ ಜಾಸ್ತಿ ಆಯ್ತು, petrol diesel ರೇಟ್ ಜಾಸ್ತಿ ಆಯ್ತು, ತರಕಾರಿ ರೇಟ್ ಜಾಸ್ತಿ ಆಯ್ತು, ಈಗ ಹಾಲಿನ ದರ ಕೂಡ ಜಾಸ್ತಿ ಆಗ್ತಾ ಇದೆ. ಇದು ಪ್ರತಿದಿನದ ಎಫೆಕ್ಟ್ ಇದು ಅಲ್ವಾ?
ಹೌದು ಹೌದು ಹೌದು, ನಾವು ಬಳಸ್ತೀವಿ.
ಹಾಲು ಬಳಸಲ್ವಾ ತಾವು? ಬಳಸ್ತೀವಿ ಪ್ರತಿದಿನ. ಮನೆಯಿಂದ ಅಥವಾ ಹೊರಗಡೆಯಿಂದ ತರ್ತೀರಾ?
ಹೊರಗಡೆಯಿಂದ ತರ್ತೇವೆ.
ಹೊರಗಡೆಯಿಂದ ತರ್ತೀರಿ.
ಹ್ಞೂ,
50 ರೂಪಾಯಿ ಇತ್ತು ಟೋನ್ ಹಾಲಿಗೆ, 52 ರೂಪಾಯಿ ಆಗತ್ತೆ ಅಲ್ವಾ?
ಹೌದು ಹೌದು
26 ರೂಪಾಯಿ ಅರ್ಧ ಲೀಟ್ರಿಗಿದೆ, ಈಗ 28 ಆಗುತ್ತೆ, 2 ರೂಪಾಯಿ ಜಾಸ್ತಿ ಆಗುತ್ತೆ.
ಹೌದು.
ಪ್ರತಿದಿನ ನಮ್ಗೆ 2-2 ರೂಪಾಯಿ ಹಿಂಗೆ ಹೊಡ್ತಾ ಇದ್ರೆ ಹೆಂಗ್ ಕತೆ, ಹೆಂಗೆ ಇದು ಬದುಕೋದು, ಹೆಂಗೆ ಬದುಕಕ್ಕಾಗಲ್ಲ.
ಇಲ್ಲ, ಬದ್ಕಕ್ಕಾಗಲ್ಲ ತುಂಬ. ಹೌದು.
ತಾವು ಎಷ್ಟು ಲೀಟ್ರ್ ಡೈಲಿ ತಮಗೆ ಮನೆಗೆ ಗೃಹ ಬಳಕೆಗೆ ಬೇಕು ಹಾಗೆ?
ನಮಗೆ 2 ಲೀಟ್ರ್ ಹಾಲು ಬೇಕು. ಅದರಲ್ಲೂ ಜಾಸ್ತಿ ಬಳಕೆ ಜಾಸ್ತಿ ಆಗಿರೋದನ್ನ 1 ಲೀಟ್ರು ಬಳಸ್ತೀವಿ ಅಷ್ಟೇ.
1 ಲೀಟ್ರ್ ಬಳಸ್ತೀರಿ.
ಹ್ಞೂ.
ಓಕೆ, ಏನ್ ಹೇಳ್ತೀರಿ? ಈ ಫ್ರೀ ಕೊಟ್ರಿ, ಈಗ ನಮ್ಮಿಂದ ನೀವು ಸುಲಿಗೆ ಮಾಡ್ತಿದ್ದೀರಿ. ಇದು ಏನಿದು ಏರಿಕೆ ಅಲ್ಲ, ಸುಲಿಗೆ ಇದು ಜನಸಾಮಾನ್ಯರಿಂದ ಅಲ್ವಾ?
ಹೌದು.
ಹಿಂಗಾದ್ರೆ
ಹಿಂಗಾದ್ರೆ ಕಷ್ಟ ಆಗುತ್ತೆ ಜನಗಳು ಜೀವನ ಮಾಡೋಕ್ಕೆ. ಜನಗಳು ಸಣ್ಣ ಪುಟ್ಟ ಕೂಲಿಗಾರರು ಅವರು ಇವರು ಎಲ್ಲ, ಅವ್ರಿಗೆ ರೈಟ್ ಎಲ್ಲ ದುಬಾರಿ ಆಗುತ್ತೆ. ಅವ್ರಿಗೆಲ್ಲ ಕೊಂಡ್ಕೊಳ್ಳೋಕ್ಕೆ, ತಿನ್ನೋಕ್ಕೆ ಸಾಮಾನ್ಯ ಜನ ಈಗ 1 kg ಆ ಥರ ಎಲ್ಲ ಬಳಸಿದವರು 4 ಟೊಮೊಟೊ ಬಳಸಿದವರು 1 ಟೊಮೊಟೊ ಹಾಕ್ತಾರೆ. ಹಾಗಾಗಿ ಪೌಷ್ಟಿಕಾಂಶ, ತರಕಾರಿ ಕೊರತೆ ಜನಗಳಿಗೂ ಉಂಟಾಗುತ್ತೆ. ಆಗ ದುಬಾರಿ ಆಗಿರೋದ್ರಿಂದ, ರೈಟ್ ಜಾಸ್ತಿ ಆಗಿರೋದ್ರಿಂದ ಅದು ಕಮ್ಮಿ ನಾವು ತಗೋಬೇಕಾಗುತ್ತೆ. ಈಗ 1 kg tomato ತಗೊಳ್ಳೋದಕ್ಕೆ 1/4 kg tomato ತಗೋತಾರೆ. ಹಂಗಾಗಿ <laughs> ಎಲ್ಲರಿಂದ ಎಲ್ಲ ರೀತಿನೂ ತೊಂದರೆನೇ.
ಸಿದ್ದರಾಮಯ್ಯವ್ರನ್ನ ಕೇಳೋಣವಾ, DK ಶಿವಕುಮಾರ್ನ ಕೇಳೋಣವಾ?
ಇಬ್ಬರನ್ನೂ ಕೇಳಬೇಕು, ಅವರೇ ತಾನೇ ಸರ್ಕಾರ ಮಾಡ್ತಾ ಇರೋದು. <laughs> ಕಷ್ಟ ಇದೆ ಅಷ್ಟೇನೆ.
ಒಟ್ಟಾರೆ ಕಷ್ಟ ಹಿಂಗೆ ಆದ್ರೆ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆಯಾ ಲಾಭ ಆಗಿದೆಯಾ ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.